ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ. ಅಪರಾಧ ಸಂಖ್ಯೆ ನೂರ ಎಂಬತ್ತೇಳು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು under section one seventy nine and one eighty along with three clause five B N S ಅಡಿಯಲ್ಲಿ ಪ್ರಕರಣ ದಾಖಲಾಗುತ್ತೆ. ಕೋಟಾ ನೋಟ ಚಲಾವಣೆ ಮಾಡುತ್ತಿರುವವರ ಮೇಲೆ ಇದು ಕ್ರಮ ಆಗುತ್ತೆ. ಅವತ್ತಿನ ದಿನ ರಾತ್ರಿ ಎಂಟು ಗಂಟೆಗೆ ಒಬ್ಬನು ರಾಜು ಮಮದಾಪುರ್ ಅನ್ನುವಂತಹ ಪಿ ನಮ್ಮ ಪಿ ಎಸ್ ಐ ಅವರು ರೌಂಡ್ಸಲ್ಲಿದ್ದಾಗ ಒಬ್ಬ ವ್ಯಕ್ತಿ ರಿಯಾಜ್ ಕಾಶಿಂ ಸಾಬ್ ವಾಲಿಕಾರ್ ಅಂತಂತೇಳಿ ಈತ ಒಂದು ಹಾಲಿನ ಅಂಗಡಿಗೆ ಹೋಗಿರ್ತಾನೆ. ಈ ಹಾಲಿನ ಅಂಗಡಿಯನ್ನು ಪತ್ತೆ ಮಾಡ್ತಾನೆ, ಅವ್ನು ಕೊಟ್ಟಿರೋ ನೋಟು ಕೋಟಾ ನೋಟಿದೆ ಅಂತಂತೇಳಿ. ಅವಾಗ ಪಿ ಎಸ್ ಐಗೆ ಮಾಹಿತಿ ಬರುತ್ತೆ. ಪಿ ಎಸ್ ಐ ಹೋಗಿ ಚೆಕ್ ಮಾಡಿದಾಗ ಈ ಐದು ಕೋಟಾ ನೋಟುಗಳು ಅವನ ಹತ್ರ ಸಿಗ್ತವೆ. ಆತನನ್ನು ಫರ್ದರ್ ವಿಚಾರಣೆಗೊಳಿಸಿದಾಗ ಆತನು ಲಿಂಗಸೂರಿನ ಒಬ್ಬ ವ್ಯಕ್ತಿ ದುರ್ಗಪ್ಪ ರಾಮರೆಡ್ಡಿ ಅಂತ ಏನಿರ್ತಾನೆ ಅವನ ಹತ್ರ ಸಿಕ್ತು, ಅವ್ನು ಕೊಟ್ಟ ಅಂತಂತ ಹೇಳ್ತಾನೆ. ಅಲ್ಲಿ ಪೊಲೀಸ್ನವರು ಹೋಗಿ ಅಲ್ಲಿ ರೇಡ್ ಮಾಡಿ ಚೆಕ್ ಮಾಡಿದಾಗ ಅವನ ಹತ್ರನೂ ಕೂಡ ಇಪ್ಪತ್ತು ಕೋಟಾ ನೋಟುಗಳಿರ್ತವೆ. ಅವನನ್ನು ವೆರಿಫೈ ಮಾಡಿದಾಗ ಅವನು ಮಹಾಲಿಂಗ್ಪುರದ ಕಿರಣ್ ರಾಮಪ್ಪ ಹರಿಜನ್ ಅಂತಂತೇಳಿ ಇಪ್ಪತ್ತೈದು ವರ್ಷ ಅವನ ಹತ್ರ ಅವನಿಗೆ ಬಂದಿರುತ್ತೆ, ಅವನು ಕೊಟ್ಟಿದ್ದಾನೆ ಅಂತಂತೇಳಿ. ಅವನ ಹತ್ರ ಸುಮಾರು ನೂರು ಕೋಟಾ ನೋಟುಗಳು ಸಿಗ್ತವೆ, ಐದುನೂರರ ಮುಖಬೆಲೆಯ. ಈ ಮಾಲಿಂಗ್ಪುರದ ಕಿರಣ್ ಭೀಮಪ್ಪ ಹರಿಜನನ್ನು ಎಂಕ್ವೈರಿ ಮಾಡಿದಾಗ ಅದು ಮತ್ತೆ ನಮ್ಮ ವಿಜಯಪುರ ಜಿಲ್ಲೆ ಕೋಲಾರ ಹತ್ತಿರದ ರಮೇಶ್ ಸವಳತೋಟ ಅನ್ನುವಂಥ ವ್ಯಕ್ತಿ ಹತ್ರ ಬಂದಿದೆ ಅಂತ ಮಾಹಿತಿ ಬರುತ್ತೆ. ಅವನ ಹತ್ರನೂ ಕೂಡ ಸುಮಾರು ನೂರ ಇಪ್ಪತ್ತು ಕೋಟಾ ನೋಟುಗಳು ಸಿಗ್ತವೆ. ಈ ರೀತಿಯಾಗಿ ಒಟ್ಟು ನಾಲ್ಕು ಜನ ಆರೋಪಿತರಿಂದ ಸುಮಾರು ಒಂದು ಲಕ್ಷ ಇಪ್ಪತ್ತೆರಡು ಸಾವಿರದ ಐದುನೂರು ಮುಖಬೆಲೆಯ ಒಟ್ಟು ಇನ್ನೂರ ನಲವತ್ತೈದು ಏನು ಈ ನಕಲಿ ನೋಟುಗಳಿತ್ತು ಅದನ್ನು ಪೊಲೀಸರು ಪತ್ತೆ ಮಾಡಿದ್ದಾರೆ. ಮತ್ತು ಈ ನಾಲ್ಕನೇ ವ್ಯಕ್ತಿ ಅಂತ ಫರ್ದರ್ ಎಲ್ಲಿ ಬಂತು, ಯಾರು ಕೊಟ್ಟರು ಅನ್ನೋದನ್ನು ತನಿಖೆಯನ್ನು ಮುಂದುವರಿತಾ ಇದೆ. Thank you. ಯಾಕೆಂದರೆ ಜೆರಾಕ್ಸ್ ಮಷಿನ್ ಯೂಸ್ ಮಾಡಿ ಕಟ್ ಮಾಡಿರೋದು, ಸಫಿಸ್ಟಿಕೇಟೆಡ್ ಜೆರಾಕ್ಸ್ ಮಷಿನ್
ಸರ್, ಆ ಥರ ಎಕ್ಸಾಕ್ಟ್ ಪ್ರಿಂಟ್ ಆಗುತ್ತಾ ಸರ್?
ಆಗಲ್ಲ. ಬಟ್ ಐವತ್ತು ನಿಮಗೊಂದು ಇಪ್ಪತ್ತೈದು ಮೂವತ್ತು ನೋಟ್ದಲ್ಲಿ ಒಂದು ಎರಡು ಹಾಕಿ ಕೊಟ್ಬಿಟ್ರೆ ಗೊತ್ತಾಗಲ್ಲ. ಇಂಡಿವಿಜುವಲಿ ನೀವು ಅದನ್ನು ಕೈಗೆ ಫೀಲ್ ಮಾಡ್ಬೋದು, ಆಮೇಲೆ ಅದ್ರ ಮೇಲೆ ಮಾರ್ಕರ್ಸ್ಗಳನ್ನು ನೀವು ಐಡೆಂಟಿಫೈ ಮಾಡ್ಬೋದು. ಬಟ್ ಈ ಬಲ್ಕಾಗಿ ಕೊಡ್ತಿರ್ತಾರಲ್ಲ, ಅಲ್ಲಿ ಒಂದು ಮೂವತ್ತು ನೋಟ್ದಲ್ಲಿ ಒಂದು ಎರಡು ಸೇರಿಸ್ಬಿಟ್ರೆ ಡಿಫಿಕಲ್ಟ್, ಕಷ್ಟ ಐಡೆಂಟಿಫೈ ಮಾಡೋದು, ಹೋಗ್ಬಿಡುತ್ತೆ ಒಂದು. ಈ ಹಾಲಿನ ಅಂಗಡಿಯಲ್ಲಿ ಸಿಂಗಲ್ ನೋಟ್ ಕೊಡ್ತಾನಲ್ಲ, ಅಲ್ಲಿ ಈಸಿಲಿ ಗೊತ್ತಾಗುತ್ತೆ.
ಭಾಳ ವರ್ಷ ಮಾಡತ್ತಾರೆ ಈಗ ಸರ್ ಅದು.
ಅವರು ಈಗ ಅವ್ನಿಗೆ ಬಂದಿರೋದು ಕಳೆದ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಮೂಲ ಆರೋಪಿಗೆ ಅವನಿಂತ್ರ ಬಂದಿರೋದು. So further is going on, ಎಲ್ಲಿಂತ್ರ ಬಂತು ಅಂತಂತ.
Sir, is a K S R T C worker, M T C is K S R T C.
Mechanic in K S R T C, but ಅವ್ನು permanent contract we don't know. So ನನಗೆ ಗೊತ್ತಿಲ್ಲ, ಚೆಕ್ ಮಾಡು. He works as a mechanic in K S R T C.